ಮಾಮ
ಓ ಅಕ್ಕ ಬಂದಾಳ.
ಮಾಮ ಬಂದು ಇಲ್ಲಿ
ಓ ಟಕ್ಳ ಮಾಮ ಬಂದಲ್ಲ. ಅಕ್ಕ
ಸ್ವಾಮ್ಯಾರ
ಅಕ್ಕ ಯಾಕೆ ಹೊಡ್ಯಾಕತ್ತೀರಿ?
ನಿಮ್ಮವ್ರು ನಿಮ್ಮಂತ ಹೊಟ್ಟೆ ಚಲೋ ಚಲೋ ಸ್ವಾಮಿಯರ ಹೆಸರು ಕೆಡ್ಸಾಕತ್ತೀರಿ.
ನೀವ್ಯಾಕೆ ಚಲೋ ಸ್ವಾಮಿಗಳು ತೆಗ್ಬಿಟ್ಟು ನಮ್ಮಂತ ಸ್ವಾಮಿಗಳು ತೆಗ್ಬೇನ್ ಹತ್ತೀರಿ?
ಮಗನ ನಿಂಬೆ
ಓಯ್ ಲಿಂಬೆ ಹಣ್ಣು ಕೊಡ್ತೀವಿ ನಾನು ಬಂದದ್ ನಿಮ್ ತಪ್ಪೈತಿ, ನಮ್ದೇನ್ ತಪ್ಪಿಲ್ಲ. ಒಂದ ಕೈಲಿ ಹೊಡೆದ್ರೆ ಚಪ್ಪಾಳೆ ಆಗಂಗಿಲ್ಲ, ಎರಡು ಕೈಲಿ ಹೊಡೆದಾಗ ಚಪ್ಪಾಳೆ ಆಗತ್ತ.
ಹೇಳ್ತೀನಿ ಕೇಳ್ರಿ.
ನಿಮ್ಮವ್ರು ಲಿಂಬಿಕಾಯಿ ಮೇಲೆ ಮಕ್ಳು ಹೋಗಂಗಿದ್ರು ಭೂಮಿ ಮೇಲೆ ಯಾರು ಮದುವೆ ಹಾಕಿದ್ದಿಲ್ಲ, ಎಲ್ಲಾರು ಲಿಂಬಿಕಾಯಿ ತಗೊಂಡ್ ತಗೊಂಡ್ ಮಕ್ಳ ಮಾಡ್ಕೋತಿದ್ರು.
ಹಲೋ, ನನಗೆ ಅದೆಲ್ಲ ಬೇಕಾಗಿಲ್ಲ, ಊರು ಬಿಡ್ರಿ ನೀವು ಈಗ.
ಏಯ್ ಊರ್ ಬಿಡ್ರ ಏನ್ಲೇ ಹದಿನೈದು ನೂರು ಕೊಡಾರ ಯಾರ್ರಿ?
ನನಗ ಇಲ್ಲ ಅಂತ ನನಗ ಇಲ್ಲ ಬೈಕೊಳಕತ್ತೀನಿ, ಬಂದ ನೀವು ಹದಿನೈದು ರೂಪಾಯಿ ಕೊಡ್ರಿ ಯಾರಿಲ್ಲ ಅಂತ
ಎಷ್ಟು ಚಂದ ಧೂಳು ಹೊಡುತ್ತಾಳ ನೀನ್ ಹೆಂಡ್ತಿ.
ಧೂಳೈತಿ
ಇಲ್ಲ, ನೀವಟ್ಟ ತಪ್ಪು ಮಾಡಿರಿ, ನಾವಟ್ಟೇನ್ ತಪ್ಪು ಮಾಡಿಲ್ಲ ಅಂತ ತಿಳ್ಕೊಬೇಡ್ರಿ.
ಹೇಳಿ
ನಿಮ್ಮ ಚಲೋ ಚಲೋ ಸ್ವಾಮಿಗಳು ಇರ್ತಾರ, ಒಬ್ರಿಗಾರ ಕಿಮ್ಮತ್ ಕೊಡ್ತೀರಾ? ಅದ ಸ್ವಾಮಿ ತಮ್ಮ ಜೀವನನ ತ್ಯಾಗ ಮಾಡಿರ್ತಾರ, ಅವ್ರಿಗೆ ಏನದು ಒಂದು ಗುಂಜ ಕಿಮ್ಮತ್ ಕೊಡಂಗಿಲ್ಲ.
ಹತ್ತು ರೂಪಾಯಿ ಕೊಡಂಗಿಲ್ಲ ಪಟ್ಟಿಗೆ ಅಡ್ಡಾಡಿದ್ರ. ಅದಂತ ನಮ್ಮ ಸ್ವಾಮಿಗಳು ಮಕ್ಕಳ ಕೊಡ್ತೀವಿ, ನಿಮ್ಗೆ ಮನಿ ದೊಡ್ಡ ಕಟ್ಟುವಂಗ ಅಗದಿ ಮತ್ತೊಂದು ಸೈಟ್ ಕೊಡುವಂಗ ಮಾಡ್ತೀವಿ, ಲೋನ್ ಆಗೋಂಗ್ ಮಾಡ್ತೀವಿ ಅಂದ್ರ ನಿಮ್ಮವ್ರು ಒಲ್ಯಾಂಗ ಬೂದಿ ಕೊಟ್ರೆ ನೀವು ಐದ್ನೂರ ಸಾವಿರ ಇಟ್ಟು ಮತ್ತ ನಿಮ್ಮವ್ರು ಹೋಂತ ಕಡ್ದು ಊಟಕ್ಕೆ ಹೇಳ್ತೀರಿ.
ಹ್ಮ್
ಯಾ
ನಿಮ್ಮ ಪುರಾಣ ಹೇಳ್ತಿದ್ದಿಲ್ಲ, ಮಗನ ಊರ್ ಬಿಡ್ರಿ.
ಹಾ ಹೇಳ್ರಿ,
ನಿತ್ ಮ್ಯಾಟರ್ನ್ಯಾಗ
ನಾವು ಹೊಳ್ಳಿ ಬರೋದಕ್ಕೆ ಯಾರು ಕಾಣಬಾರ್ದ ಇಲ್ಲಿ.
ಓ
ಏ ಅಂದ್ರೆ ಐದು ವರ್ಷ.
ಯಾವ ಐದು ವರ್ಷ ನಾವು ನಿನ್ನ
ಅವ್ ಅವ್ ಕೆಂಪು ಚೀಲ, ಕೆಂಪು ಚೀಲ.
ಏ ಹತ್ರ
ಮತ್ ಬತ್ತ ಅಕ್ಕ ಬಾ, ಇದನ್ನ ಕುಡ್ದು ಹೋಗ್ತ ಬಾ.
ನಲ್ಲಿ ಹೋಗಿ ನೋಡ್, ದೊಡ್ಡ ದೊಡ್ಡ ಮನಿಗಳು ಯಾವ್ದೋ ನೋಡ್ಕೊಂಬ ಹೋಗಿ.
ಅಲ್ಲ ಕುಡ್ಲಿಕ್ಕೆ ಲಸಿ ಇತ್ತು ಒಂದು ಕುಡ್ಸ್ಬೇಕು ಯಾಕೆ ನನ್ನ ಏನ್ ದರಗ ಯಾಕೆ ಬುರ್ಗ ತೆಗ್ಯಾಕ ಹಚ್ಬೇಕತ್ತೆ ನಿಮ್ಮ ಒಂದ್ ದೊಡ್ಡ ಮನೆ ತುಡುಗ ಹಚ್ಚಾಕ ನಾವು ತುಡುಗ
ಯಾಕೊಲೆ ಏ ಎಲ್ಲಿ ಬಿಟ್ರ ನಡೀತಿಲ್ಲ.
ಮತ್ ನೀ
ಸಣ್ಣ ಸಣ್ಣ ಮನ್ಯಾಗ ಕೆಲಸ ಇರಂಗಿಲ್ಲ, ದೊಡ್ಡ ದೊಡ್ಡ ಮನೆ ಆದ್ರೆ ಕಸ ಹುಡುಗುವರ್ ಇರ್ತಾವ ಕೆಲಸ. ಅದಕ್ಕೆ ಕೈ ಕಾಲು ಬಿದ್ದು ಅಪ್ಪ ಯಾವ್ದೊಂದು ಕೆಲಸ ಹುಡ್ಕೊಂಡ್ ಬಚ್ಚಾರ್ಜ ರೊಕ್ಕ ಮಾಡ್ಕೊಂಡ್ ಊರ್ ಬಿಟ್ಬಿಡು ನಡೀಕ.
ಈ ಊರಾಗ ಹಲ್ಕಟ್ಟಿಗೇರಿ ನೋಡಿ ಯಾರು ನಮ್ ಕೆಲಸ ಅಲ್ಲಿ ನಿಮ್ಮ ಅವ್ನ್ ಕುಡಿಯಾಕ ಅನ್ಸ್ತ ಒಂದ್ ಹನಿ ನೀರ್ ಸಹಿತ ಕೊಡಂಗಿಲ್ಲ ಈ ಊರಾಗ ಬೇಡ. ನೋಡಿ ಎಲ್ಲಾರ ಬ್ಯಾರೆ ಊರಾಗ ಕೈಕಾಲ್ ಬಿದ್ದು ಯಾವ್ದಾರ ಒಂದ್ ಸಣ್ಣ ಪುಟ್ಟ ಕೆಲ್ಸ ಅನ್ಕೊಂಡು ಹ್ಮ್ ಬಾಳೆ ಮಾಡ್ಕೊಂಡ್ ತಿನ್ನು ನಡೀಪ.
ಆದ್ರೂ ದೋಸ್ತಿ ಬಿಡುದು ಬೇಡ, ಆದ್ರೂ ದೋಸ್ತಿ ಬಿಡುದು ಬೇಡ.
ಸಾರಿ ಇದ್ರಿಗೆ ಬಂದು ಹಾ ಫಿಫ್ಟಿ ಫಿಫ್ಟಿ
ದೋಸ್ತಿಗೆ ದೋಸ್ತಿ ಚಪ್ಪಲಿ ಹೊಡಿತೀನಿ. ಫಿಫ್ಟಿ ಫಿಫ್ಟಿ ಅಂದ್ರೆ ಹಿಂಗ್ ಮೈನೈತಿ ಮಗನ ದೋಸ್ತಿ ಅಕ್ಕ ನಡಿ.
ನಿಮ್ಮ ಅವ್ನ್ ಮಾಡಿದ ಹೌದು.
ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ. ನಾನು ಸ್ನೇಹಜೀವಿ, ನೀನು ಸ್ನೇಹಜೀವಿ, ಲೋಕವೆಲ್ಲ ಸ್ನೇಹ ಚಿರಂಜೀವಿ, ಹಾಡುವರ ಪ್ರೇಮ ಜೀವಿ. ಸ್ನೇಹ ಜಿಂದಾಬಾದ್, ಪ್ರೀತಿ ಜಿಂದಾಬಾದ್,
ನೋಡ್ರಪ್ಪ, ನಾವ್ ಯಾರೋ ತಪ್ಪು ಮಾಡಿವಂತ ನೀವ್ ಯಾರೋ ತಪ್ಪು ದಾರಿ ಹಿಡ್ಯಾಕ್ ಹೋಗ್ಬೇಡ್ರಿ. ಒಳ್ಳೇದ್ ಮಾಡಿದ್ರ ಒಳ್ಳೇದೇ ಇರ್ತೈತಿ ಜೀವನ, ಕೆಟ್ಟದ್ ಮಾಡಿದ್ರೆ ಕೆಟ್ಟದ್ ಇರ್ತೈತಿ. ಏನೋ ನಮ್ಮ ತಂದೆ ತಾಯಿ ಇರ್ಲಿಲ್ಲ, ಅಲ್ಲಿ ಇಲ್ಲಿ ಉಂಡು ತಿಂದು ಬೆಳೆದಿದ್ದೀವಿ. ಅಂದ್ರಾಗ ಇಂಥ ಪಿಂಡ್ರಿ ಮಕ್ಕಳು ದೋಸ್ತರು ಸಿಕ್ಕ್ರಂದ್ರ ನಮ್ಮ ಜೀವನ ಅಂಕರು ಸರ್ವ ನಾಶ ಹಿಡಿದು ಮ್ಯಾಗ ಕರಿಕಿನ ಎಬ್ಬಿಸ್ಬಿಡ್ತಾರೆ ಅವ್ರು. ಏ ಬಾ, ಏ ಸಿರ್ಸಲವ್ರಿ, ನಿಮ್ಗ ಮಠ ಕಟ್ಟಕ್ ಇಪ್ಪತ್ತು ರೂಪಾಯಿ ಕೊಡಕತ್ತಾರ ಬರ್ರಿ. ಚಂದ ಕಟ್ಟ ಮಠ ಇದ್ರಾಗ ನಮ್ ಇಲ್ಲಿ ಮಂದ್ಯಾಗತಿ ಕಟ್ಟಂಗಿಲ್ಲ ನಾವು, ಎಲ್ಲಾರ ಸಂಧ್ಯಾಗ ಕಟ್ಬೇಕು. ಅದು ತಗೋ, ನಾಲ್ಕು ಸ್ಟಾರ್ ಬಂದು ನಿನಗೆ, ನನಗೆ ನಾಲ್ಕು ಸ್ಟಾರ್ ಬಂದು ಹೊಡಿ ಒಂಬತ್ತ ಹೊಡಿ ಹಲ್ಲಿಗೆ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಹೆತ್ತ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ. ಕನಸಿನಾಗ ಕರೆದಂಗ ಆಕೈತಿ ಆ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.